ನಮಸ್ಕಾರ ಸ್ನೇಹಿತರೆ, ಕೊನೆಯ ಟಿ ಟ್ವೆಂಟಿ ಮ್ಯಾಚ್ಗೆ ಟೀಮ್ ಇಂಡಿಯಾದಲ್ಲಿ ಮೂರು ದೊಡ್ಡ ಬದಲಾವಣೆ. ಟಿ ಟ್ವೆಂಟಿ ಸರಣಿ ಗೆಲುವಿಗೆ ಎಂಟ್ರಿ ಕೊಟ್ಟರು ನೋಡಿ ಮೂರು ಸಿಂಹಗಳು. ಸ್ನೇಹಿತರೆ, ಇನ್ನು ನಾಳೆಯಿಂದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಐದನೆಯ ಟಿ ಟ್ವೆಂಟಿ ಪಂದ್ಯ Brisbane ನ ಗಾಬಾ ಸ್ಟೇಡಿಯಂನಲ್ಲಿ ನಡೀತದೆ. ಬಟ್ ಈ ಒಂದು ಪಂದ್ಯ ಗೆದ್ದರೆ ಟೀಮ್ ಇಂಡಿಯಾ ಮೂರು ಒಂದರಲ್ಲಿ ಈ ಒಂದು ಆಸೀಸ್ ತಂಡವನ್ನು ಇಲ್ಲಿ ಮಣಿಸಬಹುದು. ಬಟ್ ಅದೇ ಥರ ಇಲ್ಲಿ ಈ ಒಂದು ಪಂದ್ಯ ಸೋತರೆ ಟೀಮ್ ಇಂಡಿಯಾ ಇಲ್ಲಿ ಎರಡು ಎರಡರಲ್ಲಿ ಈ ಒಂದು ಸರಣಿಯನ್ನ ಡ್ರಾ ಮಾಡಿಕೊಳ್ಬಹುದು. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾ ಗೆಲುವಿಗೆ ಇವಾಗ ಮೂರು ಸಿಂಹಗಳು ಎಂಟ್ರಿ ಕೊಟ್ಟಿದೆ. ಟೀಮ್ ಇಂಡಿಯಾ ಗೆಲುವಿಗೆ ಎಂಟ್ರಿ ಕೊಟ್ಟಿರುವ ಆ ಮೂರು ಸಿಂಹಗಳು ಯಾರೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Brisbane ನ ಗಾಬಾದಲ್ಲಿ ನಡೆಯುವ ಈ ಒಂದು ಟಿ ಟ್ವೆಂಟಿ ಮ್ಯಾಚ್ಗೆ ಟೀಮ್ ಇಂಡಿಯಾದಲ್ಲಿ ಮೂರು ದೊಡ್ಡ ಬದಲಾವಣೆ ಯಾವೆಲ್ಲ ಅಂತ ನೋಡ್ತಾ ಹೋದ್ರೆ, ಮೊದಲನೇದಾಗಿ ನಾವಿಲ್ಲಿ ಶುಭ್ಮನ್ ಗಿಲ್ ಅವರ ಜಾಗಕ್ಕೆ ಸಂಜು ಸ್ಯಾಮ್ಸನ್ ಅವರಿಗೆ ಓಪನರ್ಗಳಾಗಿ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಶುಭ್ಮನ್ ಗಿಲ್ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಚೆನ್ನಾಗಿ ಆಡಿದ್ರು ಕೂಡ ರನ್ನೇ ಬಾಲ್ ಆಡಿದ್ರು. ಬಟ್ ಹೀಗಾಗಿ ಅವರ ಒಂದು ಜಾಗಕ್ಕೆ ಇಲ್ಲಿ ಸಂಜು ಸ್ಯಾಮ್ಸನ್ ಅವರ ಸ್ಫೋಟಕ ಆಟವನ್ನು ನೀವು ಇಲ್ಲಿ ನೋಡಲು ನಿರೀಕ್ಷಿಸಬಹುದು. ಹೀಗಾಗಿ ಸಂಜು ಸ್ಯಾಮ್ಸನ್ ಬಂದರೆ ಟೀಮ್ ಇಂಡಿಯಾ ಬಲಿಷ್ಠ ಬ್ಯಾಟಿಂಗ್ ಲೈನಪ್ ಅನ್ನ ಹೊಂದುವ ಸಾಧ್ಯತೆ ಇದೆ. ಹೀಗಾಗಿ ಅಭಿಷೇಕ್ ಸಿಂಗ್ ಮತ್ತು ಸಂಜು ಸ್ಯಾಮ್ಸನ್ ಅವರ ಈ ಒಂದು ಜೋಡಿ ಅಬ್ಬರಿಸಿದರೆ ಆಸೀಸ್ ಇಲ್ಲಿ ಧೂಳಿಪಟ ಆಗ್ಬೋದು. ಬಟ್ ಎರಡನೇದಾಗಿ ಟೀಮ್ ಇಂಡಿಯಾದಲ್ಲಿ ಮತ್ತೊಂದು ಬದಲಾವಣೆ ಏನಪ್ಪ ಅಂದ್ರೆ ತಿಲಕ್ ವರ್ಮಾ ಅವರ ಜಾಗಕ್ಕೆ Rinku Singh ಅವರು ಬರುವ ಸಾಧ್ಯತೆ ಇದೆ. ತಿಲಕ್ ವರ್ಮಾ ಅವರು ರನ್ ಆಡಿದ್ರು ಕೂಡ ಅಷ್ಟೊಂದು ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಹೀಗಾಗಿ ಅವರ ಜಾಗಕ್ಕೆ ಬಡಿ ಬಡಿ ಆಟಗಾರ Rinku Singh ಅವರನ್ನ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಟೀಮ್ ಇಂಡಿಯಾದಲ್ಲಿ ಈ ಎರಡು ಬದಲಾವಣೆ ಬಿಟ್ಟರೆ ಮತ್ತಾವ ಬದಲಾವಣೆ ನೋಡಲು ನಮಗೆ ಸಿಗೋದಿಲ್ಲ. ಹೀಗಾಗಿ ಈ ಒಂದು Brisbane ನ ಗಾಬಾ ಪಂದ್ಯ ಗೆದ್ದು ಟೀಮ್ ಇಂಡಿಯಾ ಈ ಒಂದು ಸರಣಿಯನ್ನ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಹಾಗೆಯೇ ಒಂದು ಲೈಕ್ ಮಾಡಿ.